ಎಲ್ರಿಗೂ ನಮಸ್ಕಾರ. ಶ್ರೀ ಮಹಾಮುನಿ ಚೌಡೇಶ್ವರಿ ಶಕ್ತಿಪೀಠದ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ವಿಚಾರ ಬಂದು ಎಷ್ಟೋ ಜನ ಕೇಳ್ತಾ ಇದ್ರಿ, ಗುರುಗಳೇ ನಾವು ಅಂದುಕೊಂಡಂಥ ಕೆಲಸ ಆಗ್ತಾ ಇಲ್ಲ, ಯಾವ ವಿಚಾರದಲ್ಲಿ ಮುಂದೆ ಹೋದರೂ ಅಡೆತಡೆ ಆಗ್ತಾ ಇದೆ, ಒಂದು ಮನೆ ಕಟ್ಟಿಸ್ಬೇಕು ಅಂತ ಹೋಗ್ತೀವಿ ಅಲ್ಲೂ ತಡೆ ಆಗ್ತಾಯಿದೆ, ಒಂದು ಬಿಸ್ನೆಸ್ ಮಾಡಬೇಕು ಅಂತ ಹೋಗ್ತಾ ಇದ್ದೀವಿ ಅಲ್ಲೂ ತಡೆ ಆಗ್ತಾಯಿದೆ, ಒಂದು ವ್ಯಾಪಾರ ಚಿಕ್ಕದಾಗಿ ಒಂದು ಶುರು ಮಾಡಿದ್ದೀವಿ, ಬಂಡವಾಳ ಹಾಕೋದು ಸಮೇತ ಲಾಭಾಂಶ ಬಡಸಲು ಸಮೇತ ನಮಗೆ ನಷ್ಟ ಆಗ್ತಾಯಿದೆ ಅಂತವ್ರಿಗೋಸ್ಕರ ಇವತ್ತನ್ನ ಈ ತಂತ್ರ ಪರಿಹಾರ ತಿಳಿಸ್ತಾ ಇದ್ದೀವಿ. ಎಷ್ಟೋ ಜನ ಕೇಳಿದರು, ಗುರುಗಳು ಇದ್ರ ಬಗ್ಗೆ ಯಾವುದೋ ಒಂದು ಸರಳವಾದಂಥ ಪರಿಹಾರ ತಿಳಿಸಿ ಅಂತ ಹೇಳಿದರು. ನಿಮಗಾಗಿನೇ ಈ ಪರಿಹಾರ ತಿಳಿಸ್ತಾ ಇದ್ದೀನಿ. ಪರಿಹಾರ ತಿಳಿಸೋಕ್ಕೆ ಮುಂಚೆ ಯಾರು ನಮ್ಮ ಶಕ್ತಿಪೀಠದ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಬಟನ್ ಒತ್ತಿ. ಪರಿಹಾರ ಏನು ಅಂದರೆ ಸರಳವಾದಂಗಂತಿದೆ. ಏನು ಪರಿಹಾರ? ಇದು ಆಂಜನೇಯ ಸ್ವಾಮಿಗೆ ಸಂಬಂಧಪಟ್ಟಂಥ ಪರಿಹಾರ. ಗುರುಗಳು ಯಾವ ರೀತಿ ಮಾಡಬೇಕು ಅಂದರೆ ಇದನ್ನು ಐದು ಶನಿವಾರ ಮಾಡಬೇಕು. ದಕ್ಷಿಣಾಭಿಮುಖಕ್ಕೆ ಇರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನನ ನೀವು ಮೊದಲು ನೋಡ್ಕೊಬೇಕು. ದಕ್ಷಿಣಾಭಿಮುಖಕ್ಕೆ ಇರುವಂಥ ದಕ್ಷಿಣಮುಖಿ ಆಂಜನೇಯ ಸ್ವಾಮಿಯನ್ನು ದೇವಸ್ಥಾನ ನೋಡಿಕೊಂಡು ಐದು ಶನಿವಾರ ನಾವು ಹೇಳ್ದಂಥ ಪರಿಹಾರ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಅದರ ರಿಸಲ್ಟು ನಿಮ್ಗೆ ಕಾಣುತ್ತೆ. ನೀವು ಒಬ್ಬೊಬ್ಬರು ಏನು ಮಾಡ್ತೀರಾ ಅಂದರೆ, ಗುರುಗಳು ಇದನ್ನು ಮಾಡಿ ನಮ್ಗೆ ಸಕ್ಸಸ್ ಆಗಿಲ್ಲ ಅಂತಲೂ ಕೇಳ್ತೀರಾ. ಆ ಮಾಡೋದ್ರಲ್ಲಿ ನಿಮ್ಮದು ಒಂದು ಸ್ವಲ್ಪ ತಪ್ಪಿರುತ್ತೆ. ಏನು ತಪ್ಪು? ಒಂದೇ ಸರಿ ಒಂದೇ ಪರಿಹಾರ ಮಾಡೋ ಟೈಮಲ್ಲಿ ಹತ್ತು ಪ್ರಶ್ನೆ ಹಾಕುವಂಥದ್ದು. ಆ ರೀತಿಯಾಗಿ ಮಾಡಬಾರ್ದು. ಐದು ವಾರನೂ ಒಂದೇ ಸಮಸ್ಯೆ, ನಿಮ್ಮದೇನು ವ್ಯವಹಾರ ನಿಂತೋಗಿದೆಯಾ, ವ್ಯವಹಾರದ ಬಗ್ಗೆನೇ ಐದು ವಾರ ಮಾಡಿ. ಮನೆ ಕಟ್ಟೋದು ನಿಂತೋಗಿದೆಯಾ, ಮನೆ ಕಟ್ಟೋ ವಿಚಾರವಾಗಿಯೇ ಐದು ವಾರ ಮಾಡಿ. ಈ ರೀತಿಯಾಗಿ ಯಾವುದನ್ನು ಒಂದು ಸಂಕಲ್ಪ ಮಾಡಿ ಈ ತಂತ್ರ ಪರಿಹಾರನ ಮಾಡಬೇಕು. ಇದಕ್ಕೆ ಒಂದು ಮಂತ್ರನೂ ಇದೆ, ಮಂತ್ರನೂ ಲಾಸ್ಟಲ್ಲಿ ತಿಳಿಸ್ತೀನಿ, ಪರಿಹಾರ ಕ್ರಮನೂ ಹೇಳ್ತೀನಿ. ಇದಕ್ಕೆ ಬೇಕಾಗಿರುವಂಥದ್ದು ನೂರ ಎಂಟು ವೀಳ್ಯದೆಲೆ, ಶುದ್ಧವಾಗಿರಬೇಕು, ಯಾವುದೇ ರೀತಿ ಮುಕ್ಕಾಗಿರಬಾರ್ದು. ಶುದ್ಧವಾದಂಥ ವೀಳ್ಯದೆಲೆ ತಗೊಂಡು ಅದನ್ನು ಒಂದು ಹಾರದ ರೀತಿ ಮಾಡಬೇಕು. ಪ್ರತಿಯೊಂದು ಎಲೆಯ ಮೇಲೂ ಶ್ರೀರಾಮನ್ನದ ಅಕ್ಷರ ಬರೀಬೇಕು. ಯಾವುದರಿಂದ ಬರೀಬೇಕು? ಕೆಂಪು ಚಂದನದಿಂದ. ಕೆಂಪು ಚಂದನದಿಂದ ವೀಳ್ಯದೆಲೆ ಮೇಲೆ ಶ್ರೀರಾಮ ಅಂತ ಅಕ್ಷರ ಬರೆದು ಅದನ್ನು ದಕ್ಷಿಣಾಭಿಮುಖ ಇರುವಂಥ ಆಂಜನೇಯ ಸ್ವಾಮಿಗೆ ಕೊರಳಿಗೆ ಹಾಕಿಸ್ಬೇಕು. ಹಾಕಿಸ್ಬೇಕಾದ್ರೆ ಒಂದು ದಾರಿ ಇದೆ. ಯಾವ ರೀತಿ ಅಂದರೆ, ಇವಾಗ ಕೊಟ್ಟಂಥ ಮಂತ್ರ ಏನಿದೆಯಲ್ಲ, ಪ್ರತಿಯೊಂದು ಎಲೆಯ ಮೇಲೆ ಶ್ರೀರಾಮ ಅಂತ ಬರಿಬೇಕಾದ್ರೂ ಸಮೇತ ಈ ಮಂತ್ರನ ಜಪ ಮಾಡ್ತಾನೆ ಇರಬೇಕು. ಯಾಕಂದರೆ ಇದನ್ನು ಜಪ ಮಾಡೋದು ಅಂದರೆ ನೋಡ್ಕೊಂಡು ಸಮೇತ ಹೇಳ್ಬೋದು. ಅದು ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಅನ್ನೋದು ಕಾಣುತ್ತೆ. ಮಂತ್ರ ಯಾವುದು? ಹನುಮಂತ ಮಂತ್ರನೇ. ಯಾವ ರೀತಿ ಇದೆ ಮಂತ್ರ ಹೇಳ್ತಾ ಕೇಳಿಸ್ಕೊಳ್ರಿ. ಅಸಾಧ್ಯ ಸಾಧಕ ಸ್ವಾಮೀನ್ ಅಸಾಧ್ಯಂ ತವಕ್ಕಿಂ ವದ ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ.
ಈ ರೀತಿಯಾದಂಥ ಮಂತ್ರ ಇದೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಅಸಾಧ್ಯ ಸಾಧಕ ಸ್ವಾಮೀನ್ ಅಸಾಧ್ಯಂ ತವ ಕಿಂ ವದ ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಈ ಮಂತ್ರವನ್ನು ಒಂದೊಂದು ವಿಳೆದೆಲೆ ಮೇಲೂ ಮಂತ್ರ ಹೇಳಬೇಕಾದ್ರೆ ಮಂತ್ರ ಪಠನೆ ಮಾಡ್ತಾ ಶ್ರೀರಾಮನ ಅಂತ ಅಕ್ಷರ ಬರೆದು ಆ ನೂರ ಎಂಟು ಎಲೆಗಳಿಂದ ಒಂದು ಹಾರವನ್ನು ಸಿದ್ಧಪಡಿಸ್ಕೊಂಡು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೊಡಬೇಕು. ಯಾವ ರೀತಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ? ದಕ್ಷಿಣಾಭಿಮುಖವಾಗಿ ಇರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಈ ರೀತಿ ನೀವು ಐದು ಶನಿವಾರ ಮಾಡೋದ್ರಿಂದ ನೀವೇನು ಸಂಕಲ್ಪ ಮಾಡಿ ಮಾಡಿರ್ತಿರೋ ಇದು ಹಂಡ್ರೆಡ್ ಪರ್ಸೆಂಟು ಸಕ್ಸಸ್ ಅನ್ನೋದು ಕಾಣುತ್ತೆ. ಈ ರೀತಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀವಿ. ಇದುವರೆಗೂ ಯಾರು ನಮ್ಮ ಶಕ್ತಿಪೀಠ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಬಟನ್ ಕೊಡಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.